ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಹಾಗೆ ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಹಾಗೆ ಬಂದು ಇವಾಗ ನನ್ನ ಒಂದು ಜರ್ನಿ ಎಲ್ಲಿ ಅಂದರೆ ಮಹದೇಶ್ವರನ ಟೆಂಪಲ್ಗೆ ಹೋಗ್ತಾ ಇದ್ದೀನಿ. ಆಲ್ಮೋಸ್ಟು ನನ್ನ ಒಂದು ನಿನ್ನೆ ಹೋಗಬೇಕು ಅಂದ್ಕೊಂಡಿದ್ದೆ, ನಿನ್ನೆ ಹೋಗ್ಲಿಕ್ಕಾಗಲಿಲ್ಲ. ನಿನ್ನೆ ಸ್ವಲ್ಪ ಏನೇನೋ ತಲೆ ಬಿಸಿಗಳು, ಹೋಗ್ಲಿಕ್ಕಾಗಲಿಲ್ಲ. ಆಮೇಲೆ ಹಾಗೆ ನಮ್ಮ ಮನೆ ಹತ್ರನೇ ಹುಲಿ ವಾಹನ ಬಂದಿತ್ತು, ಅದು ವೀಡಿಯೋ ಶೂಟ್ ಮಾಡಿದೆ. ಅದೇ ಹೇಳ್ತೀನಿ, ನಾವು ಅಲ್ಲಿಗೆ ಹೋಗ್ತಾದ್ರೆ ಮನೆ ಹತ್ರನೇ ದೇವರು ಬಂದೇ ಬರುತ್ತೆ, ದೇವ್ರ ದರ್ಶನ ಸಿಕ್ಕೇ ಸಿಗುತ್ತೆ. ಆಲ್ಮೋಸ್ಟ್ ದೇವ್ರ ದರ್ಶನ ನಮ್ಗೆ ಆಗಬೇಕು ಅಂದರೆ ಯಾವುದಾದ್ರೂ ಒಂದು ರೂಪದಲ್ಲಿ ನಮ್ಗೆ ದೇವರು ಅದಾಗುತ್ತೆ. ಅಲ್ಲಿ ಗರ್ಭಗುಡಿಲೇ ಹೋಗಬೇಕು ಅಂದ್ಕೊಂಡಿದ್ದೆ, ಅಲ್ಲಿಗೆ ಹೋಗಬೇಕು, ಪೂಜೆ ಮಾಡಿಸ್ಕೊಂಬರ್ಬೇಕು ಅಂತ ನಿನ್ನೆ ಒಂದು ಗೆಸ್ಸಿಂಗ್ ಇತ್ತು. ಅದೇನೇನೋ ಆಯಿತು. ಆಲ್ಮೋಸ್ಟು ನಾ ನೈಟು ಹುಲಿ ವಾಹನನೇ ಇಲ್ಲಿ ಮನೆ ಹತ್ರ ಬಂತು. ತುಂಬ ಕಣ್ ತುಂಬ ನೋಡ್ಕೊಂಡು ಹಾಗೆ ಒಂದು ವೀಡಿಯೋ ಶೂಟ್ ಮಾಡಿಕೊಂಡೆ. ತುಂಬ ಚೆನ್ನಾಗಿ ಒಂದು ಹಾಲರ್ವಿ ಬಂದಿತ್ತು. ಮಹದೇಶ್ವರನ ಹಾಲರ್ವಿ ನೋಡೋಕ್ಕೆ ಒಂದು ಎರಡು ಕಣ್ಣು ಸಾಲದು. ಹಾಗೆ ಇವತ್ತು ಅಲ್ಲಿ ಅನ್ನದಾನ ನಡೀತಾ ಇದೆ ಅಲ್ಲಿ. ಹಾಗೆ ಇವಾಗ ಹೋಗಿ ಅಲ್ಲಿ ದೇವಸ್ಥಾನದ್ದು ಹಾಗೆ ಒಂದು ವೀಡಿಯೋನ ಶೂಟ್ ಮಾಡ್ಕೋತೀನಿ. ಹಾಗೆ ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಹಾಗೆ ಬಂದು ನಮ್ಮ ಮನೆ ಹತ್ರ ಇರೋ ಸುತ್ತಮುತ್ತ ಇದೆಯಲ್ಲ, ಸುತ್ತಮುತ್ತನೇ ಪ್ರತಿಯೊಂದು ದೇವಸ್ಥಾನವೂ ಇಲ್ಲೇ ಇದೆ. ನಾನು ಆಲ್ಮೋಸ್ಟ್ ನಾವು ಹೊರಗಡೆ ಹೋಗಬೇಕು ಅಂತಲೇ ಆದರೆ ನನಗೆ ಒಂದು ನನ್ನ ನಮ್ಮ ಅಪ್ಪನ ಮನೆ ದೇವರು ನಂಜುಂಡೇಶ್ವರ. ನಂಗೆ ನಂಜುಂಡೇಶ್ವರ ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ ನಂಗೆ ನಂಜುಂಡೇಶ್ವರ. ನನ್ನ ಒಂದು ಚಿಕ್ಕದ್ರಿಂದನೂ ನಾನು ತುಂಬ ಇಷ್ಟಪಡೋದು ನಂಜುಂಡೇಶ್ವರ, ಚಾಮುಂಡೇಶ್ವರಿ. ಚಿಕ್ಕ ವಯಸ್ಸಿಂದನೂ ನನಗೆ ಚಾಮುಂಡೇಶ್ವರಿ ಅಂದರೆ ಏನೋ ಒಂದು ಇದು, ಆರಾಧನೆ ಮಾಡೋದಾಗಲಿ, ಅವ್ರನ್ನ ಒಂದು ಭಕ್ತಿಯಿಂದ ಇದು ಮಾಡೋದು, ಚಾಮುಂಡೇಶ್ವರಿ ಅಂತಲೇ ನನಗೊಂದು ಶಕ್ತಿ ಅಂತಲೇ ಹೇಳ್ಬೋದು. ಅಮ್ಮ ತುಂಬಾ ಆರಾಧನೆ ಮಾಡ್ತೀನಿ ನಾನು ಅವ್ರನ್ನ, ಚಾಮುಂಡೇಶ್ವರಿ ಅಮ್ಮನ ತುಂಬಾ ಆರಾಧನೆ ಮಾಡ್ತೀನಿ. ಅವರು ವಾರ ಆಗಲಿ ಒಪ್ಪತ್ತಾಗಲಿ ತುಂಬ ಚೆನ್ನಾಗಿ ಮಾಡ್ತೀನಿ. ಒಂದು ಇದಾಗಲಿ ಚಿಕ್ಕ ನಾನು ಅಷ್ಟು ಬುದ್ಧಿ ತಿಳಿದಾಗ್ಲಿಂದನೂ ನನಗೆ ಚಾಮುಂಡೇಶ್ವರಿ ಅಮ್ಮ ಅಂದರೆ ನಂಗೆ ತುಂಬ ಇಷ್ಟ. ಆಗ ಬುದ್ಧಿ ತಿಳಿದೋದ್ರು ನಮ್ಮ ಮನೆಯಿಂದ ಹೂ ಕಿತ್ಕೊಂಡು ಹೋಗ್ಬಿಟ್ಟು ನಾನು ದೇವಸ್ಥಾನ ಕೊಟ್ಬಿಟ್ಟು ಬರ್ತಿದ್ದೆ. ಅದು ಮಧ್ಯರಾತ್ರಿ ಮಧ್ಯಾಹ್ನ ಹೋಗಿ ಕೊಟ್ಬಿಟ್ಟು ಬರ್ತಿದ್ದೆ ನನಗದು. ಅದೇ ಅವಾಗ ಬುದ್ಧಿ ಇಲ್ಲದೆ ಇದ್ದಾಗ, ಬುದ್ಧಿ ಬಂದಾಗ್ಲಿಂದನೂ ಅಷ್ಟೇ ಚಾಮುಂಡೇಶ್ವರಿನ ತುಂಬಾ ಆರಾಧನೆ ಮಾಡ್ತೀನಿ. ಮತ್ತು ಹಾಗೆ ನನಗೆ ನಂಜುಂಡೇಶ್ವರ ನಮ್ಮ ತಂದೆ ಮನೆ ದೇವರು, ಅದು ನನಗೆ ತುಂಬಾ ಆರಾಧನೆ ಮಾಡ್ತೀನಿ. ಮತ್ತು ಹಾಗೆ ಬಂದು ಈಗ ನಾನು ರಾಯರು, ನಂಗೆ ರಾಯರು, ನಂಜುಂಡೇಶ್ವರ, ಚಾಮುಂಡೇಶ್ವರಿ ನನ್ನ ಮನೆ ದೇವರು, ತುಂಬಾ ಚೆನ್ನಾಗಿ ಆರಾಧನೆ ಮಾಡ್ತೀನಿ. ಹಾಗೆ ಬಂದು ಇವಾಗ ನಾನು ನಮ್ಮ ಮನೆ ಸುತ್ತಮುತ್ತಲೇ ಎಲ್ಲ ದೇವರು ಇದೆ. ಆದಿಶಕ್ತಿ ಇದೆ, ಚಾಮುಂಡೇಶ್ವರಿ ಇದೆ, ಚಿಕ್ಕಮ್ಮ ತಾಯಿ, ದೊಡ್ಡಮ್ಮ ತಾಯಿ, ಮತ್ತು ಹಾಗೆ ಬಂದು ನಂಜುಂಡೇಶ್ವರ, ನಂಜುಂಡೇಶ್ವರ ಅಂದಿಲ್ಲ, ಶಿವಂದಿದೆ, ಶಿವನ ಟೆಂಪಲ್ ಇದೆ, ಮಹದೇಶ್ವರನ ಟೆಂಪಲ್ ಇದೆ, ಶನಿಮಾತ್ಮನ ಟೆಂಪಲ್ ಇದೆ. ಪ್ರತಿ ಒಂದು ಟೆಂಪಲು ಇಲ್ಲೇ ಸಿಗುತ್ತೆ ನಮಗೆ, ಯಾವ್ದು ಬೇಕೋ ಅದಲ್ಲೆಲ್ಲ ಸಿಗುತ್ತೆ. ಲಕ್ಷ್ಮೀ ಟೆಂಪಲು ಇಲ್ಲೇ ಇದೆ, ಲಕ್ಷ್ಮೀ ಟೆಂಪಲ್ ಇದೆ, ಸೋಮನಳಮ್ಮ ಇದೆ, ಆಮೇಲೆ ಕಾಲಭೈರವೇಶ್ವರ ಇದೆ. ಎಲ್ಲ ದೇವರು ಸಿಗ್ತದೆ. ಎಲ್ಲ ದೇವ್ರದ್ದು ಒಂದೊಂದು ದಿನ ವೀಡಿಯೋ ಅದೇ ಅಷ್ಟೇ ಶಕ್ತಿಪೂರ್ವಕ ಇದೆ ಮಾತ್ರ. ಹಬ್ಬನೆಲ್ಲ ಎಷ್ಟು ಗ್ರ್ಯಾಂಡಾಗಿ ಮಾಡ್ತಾರೆ ಇಲ್ಲಿ ಅಂದರೆ ಆಲ್ಮೋಸ್ಟ್ ಅದು ನಂಗೆ ಗೊತ್ತೇ ಇತ್ತಿಲ್ಲ. ತುಂಬ ಒಂದು ಸಣ್ಣ ಸಣ್ಣ ಹಬ್ಬನೂ ತುಂಬಾ ಗ್ರ್ಯಾಂಡಾಗಿ ಹಬ್ಬ ಮಾಡ್ತಾರೆ ಇಲ್ಲಿ. ಆಲ್ಮೋಸ್ಟ್ ನಿನ್ನೆ ಹಾಲರವಿ ನೋಡಿ ನಂಗೆ ತುಂಬಾ ಖುಷಿ ಆಯಿತು.
ಹಾಗೆ ನಾನು ಅದ್ರದ್ದು ಒಂದು ವೀಡಿಯೋ ಶೂಟ್ ಮಾಡಿದ್ದೀನಿ, ಅದನ್ನು ಅಪ್ಲೋಡ್ ಮಾಡ್ತೀನಿ. ಮತ್ತು ಇವಾಗ ಹೋಗ್ತಾ ಇದ್ದೀನಿ ದೇವಸ್ಥಾನಕ್ಕೆ, ಅದನ್ನು ಅಪ್ಲೋಡ್ ಮಾಡ್ತೀನಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Okay friends, bye. Friends, ಇದು ಪಡ್ವಾರಳ್ಳಿಲಿ ನಿನ್ನೆ ಮಹದೇಶ್ವರಂದು ಹಾಲರ್ವಿ ನಡೆದಿದ್ದು. ಎಂದು ತುಂಬ ಚೆನ್ನಾಗಿ ದೇವ್ರದ್ದು ಮಾತ್ರ ಎಷ್ಟು ಚೆನ್ನಾಗಿ ಜಾತ್ರೆ ನಡೀತು ಅಂದರೆ ಕೊನೆ ಕಾರ್ತಿಕದಲ್ಲಿ ತುಂಬಾ ಚೆನ್ನಾಗಿ ನಡೀತು. ಎಷ್ಟು ಜನ ರಶ್ ಇದ್ದರು ನೋಡ್ರಿ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ. ಮಹದೇಶ್ವರಂದು ಒಂದು ಹೇಳ್ತಿಲ್ಲ, ಕಾರ್ತಿಗೆ ನೋಡೋದೇ ಒಂದು ಖುಷಿ ಅವ್ರದ್ದೊಂದು. ನನಗಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ. ಯಪ್ಪ, ಅವರು ಹುಲಿ ವಾಹನದಲ್ಲಿ ಒಂದು ಜಾತ್ರೆ ಮಹೋತ್ಸವ ಆಗಲಿ, ಒಂದು ಹಬ್ಬ ಆಚರಣೆ ಆಗಲಿ ತುಂಬ ಚೆನ್ನಾಗಿ ನಮ್ಮ ಇಲ್ಲಿ ನಮ್ಮ ಮೈಸೂರಲ್ಲಿ ತುಂಬ ಚೆನ್ನಾಗಿ ಪ್ರತಿಯೊಂದು ಹಬ್ಬನೂ, ಅದು ನಾವಿರೋ ಏರ ಏರಿಯಾದಲ್ಲಂತೂ ತುಂಬಾ ಚೆನ್ನಾಗಿ ಹಬ್ಬನ ಗ್ರ್ಯಾಂಡಾಗಿ ಮಾಡ್ತಾರೆ. ಅದು ಮಹದೇಶ್ವರಂದಂತೂ ಸಿಕ್ಕಾಪಟ್ಟೆ ಮಾಡ್ತಾರೆ. ಅದೇ ಹೇಳ್ತಿಲ್ಲ, ಹಾಲರವಿ ನೋಡೋದೇ ಒಂದು ದೊಡ್ಡ ಖುಷಿ ಮಾತ್ರ. ಎಷ್ಟು ಜನ ಸಾಗರ ಇದ್ದಾರೆ ನೋಡಿರಿ, ಎಷ್ಟು ಜನ ಸಾಗರ ಇದ್ದಾರೆ. ಅಯ್ಯೋ, ಎಷ್ಟು ಎರಡು ಕಣ್ಣು ಸಾಲದು ದೇವ್ರದ್ದು. ಕೊಂಡ ಆಯ್ತಾ ಇದ್ದಾರೆ, ಕೊಂಡ ಆಯ್ದುಕೊಂಡು ಹಾಲರವಿ ತಗೊಂಡು ಎಷ್ಟು ಎಷ್ಟು ಒಂದು ಇದಿದೆ ಅಂದರೆ ದೇವ್ರನ್ನ ನಿಜವಾಗ್ಲೂ ಮಾದಪ್ಪ ಎಲ್ಲರಿಗೂ ಒಳ್ಳೇದು ಮಾಡಬೇಕು. ಹಾಗೆ ಇವತ್ತಿನ ಅಲಂಕಾರ ಇದು ಮಾದಪ್ಪಂದು. ಇವತ್ತಿಲ್ಲಿ ಅನ್ನ ಪ್ರದರ್ಶನ, ಅನ್ನ ಇದು ನಡೀತಾ ಇದೆ, ಪ್ರಸಾದ ಅನ್ನ ಪ್ರಸಾದ ನಡೆಸ್ತಾ ಇದ್ದಾರೆ. ಸಿಂಪಲಾಗಿ ಸ್ವಲ್ಪ ಆದರೂ ರಶ್ ಇದೆ. ನಿನ್ನೆ ಅಂತೂ ಸಿಕ್ಕಾಪಟ್ಟೆ ರಶ್ ಇತ್ತು. ಇವತ್ತು ನೋಡ್ರಿ, ಹಾಗೆ ಒಂದು ವೀಡಿಯೋ ಶೂಟ್ ಮಾಡಿಕೊಂಡು ಎಷ್ಟು ಚೆನ್ನಾಗಿ ಮಾದಪ್ಪನಿಗೆ ಅಲಂಕಾರ ಮಾಡಿದರೆ. ಇಲ್ಲಿ ಮಾಮೂಲಿ ಅಲಂಕಾರ ಇರಲ್ಲ, ಮುಖವಾಡ ಆಗಲಿ ಏನೂ ಇಟ್ಟಿರಲ್ಲ. ಮಾ ಹಾಗೆ ಒಂದು ಶಿವಂದು ಇದು ಮಾದಪ್ಪಂದು ಲಿಂಗ ಇರುತ್ತೆ ಅಷ್ಟನ್ನೇ ಬಿಟ್ಟರೆ ಇನ್ನೇನು ಇರಲ್ಲ. ಹಬ್ಬ ದಿನಗಳಲ್ಲಿ ವಾರದ ದಿನ ಮಾತ್ರ ಮುಖವಾಡ ಹಾಕಿ ಇಲ್ಲಿ ಪೂಜೆ ಮಾಡ್ತಾರೆ ಅಷ್ಟೇ ಮಾದೇಶ್ವರಂದಿದು. ಇದು ಬಂದು ನಮ್ಮ ಇಲ್ಲಿ ಒಂಟಿಕೊಪ್ಪಲ್ ಇದೆಯಲ್ಲ, ಒಂಟಿಕೊಪ್ಪಲ್ ಹತ್ರ ಇರೋದು. ತುಂಬ ಚೆನ್ನಾಗಿದೆ ಮಹದೇಶ್ವರನ ಟೆಂಪಲ್ ಅಂತೂ. ಇಲ್ಲೇ ಇನ್ನು ಸ್ವಲ್ಪ ಮುಂದಕ್ಕೆ ಹೋದರೆ ಇಲ್ಲಿ ಚಿಕ್ಕಮ್ಮ ತಾಯಿ ದೊಡ್ಡಮ್ಮ ತಾಯಿ ದೇವಸ್ಥಾನ ಇದೆ. ಮಹದೇಶ್ವರನಿಗೆ ಅಟ್ಯಾಚ್ ಆದಂಗೆ ಇದು ಮಹದೇಶ್ವರನ ಟೆಂಪಲ್ ಇದ್ರ ಪಕ್ಕದಲ್ಲೇ ಇದೆ. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಒಂದು ವೀಡಿಯೋ ಮಾಡ್ತೀನಿ ಅದನ್ನೇ. ಇಲ್ಲಿ ಮಾತ್ರ ಮಾತ್ರ ಈ ಮುಖವಾಡ ಹಾಕಿದಾರಲ್ಲ ಮಾದಪ್ಪಂದು, ಇದು ಹಬ್ಬ ಹುಣ್ಣಿಮೆ ದಿನ, ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಈ ಥರ ಹಾಕ್ತಾರೆ. ಇಲ್ಲ ಅಂದರೆ ಅವರು ನಿಜ ರೂ ಸ್ವರೂಪ ಲಿಂಗ ರೂಪದಲ್ಲಿ ಹಾಗೆ ಇರ್ತದೆ. ಮತ್ತು ಒಂದು ಹಾಗೆ ಬಂದು ಇದು ನಿನ್ನೆ ರಾತ್ರಿ ನಮ್ಮ ಮನೆ ಹತ್ರ ಹಾಲರವಿ ನಡೆದಿದ್ದು ಮಹದೇಶ್ವರಂದು ತುಂಬ ಚೆನ್ನಾಗಿ. ಇಲ್ಲೂ ಅಷ್ಟೇ ನಮ್ಮ ಮನೆ ಹತ್ರ ತುಂಬಾ ಚೆನ್ನಾಗಿ ಒಂದು ಹಾಲರವಿ ನಡೀತು. ನಮಗಂತೂ ತುಂಬ ಅಂದರೆ ತುಂಬಾ ಖುಷಿ ಆಗ್ಬಿಡ್ತು. ನೋಡ್ತಾಯಿದ್ರೆ ಎರಡು ಕಣ್ಣು ಸಾಲದು ಮಾತ್ರ. ಮಾದಪ್ಪನ ಒಂದು ನೋಡೋದೇ ಒಂದು ಅದ್ಭುತ. ಅವರು ಯಾವುದೇ ಒಂದು ಮತ್ತು ನಾವು ಹಾಗೇನೆ ಏನಾದ್ರು ನಾವು ಎಲ್ಲಾರು ಹೋಗ್ಬೇಕು ಅಂದರೆ ಇದು ಎಲ್ಲಿಗೆ ಮಾದಪ್ಪನ ಬೆಟ್ಟಕ್ಕೆ ಹೋಗಬೇಕು ಅಂದರೆ ಹೊರಟ್ಬಿಡ್ತೀವಿ. ನನಗೆ ಮಾದಪ್ಪನ ಹೆಸ್ರು ಕೇಳ್ತು ಅಂದ್ರೇ ಸಾಕು, ಏನೋ ಒಂದು. ಆದರೆ ಮಾದಪ್ಪನ ಹೆಸ್ರು ಹೇಳ್ಕೊಂಡು ಒಂಬತ್ತು ವಾರ ಒಂಬತ್ತು ಅಮಾವಾಸ್ಯೆ ದಿನ ಅವರು ಬೆಟ್ಟಕ್ಕೆ ಹೋಗಿ ನಾವು ಮನಸ್ಸಲ್ಲಿ ಏನು ಅಂದ್ಕೊತೀವಿ ಅದನ್ನು ಮಾಡ್ಕೊಬಂದರೆ ತುಂಬಾ. ನೋಡಿ ಕಾಯಿ ಎಷ್ಟು ಚೆನ್ನಾಗಿ ಒಂದೇ ಕಾ ಒಂದೇ ಕಟ್ಟಲ್ಲಿ ಕಾಯಿ ಹೊಡಿತಿದ್ರು, ಒಂದೇ ಇದರಲ್ಲಿ ಕಾಯಿ ಹೊಡಿತಾಯಿದ್ರು. ತುಂಬಾ ಖುಷಿ ಆಗ್ತಿತ್ತು ಮಾತ್ರ ನೋಡಲಿಕ್ಕೆ.
ಇದು ನಮ್ಮ ನಮ್ಮನೆ ರೋಡಲ್ಲೇ ಹೋಗಿದ್ದಿದ್ದು ದೇವಸ್ಥಾನ. ಹಾಲರ್ವಿ ತೊಗೊಂಡೋದ್ರು. ತುಂಬಾ ಖುಷಿಯಾಯಿತು ನೋಡಿಕೊಂಡು. ಮಕ್ ಅಲ್ಲಿಗೆ ಹೋಗಿ ಮಾದಪ್ಪನ ಬೆಟ್ಟಕ್ಕೆ ಹೋಗಿ ಅವ್ರನ್ನ ಕಣ್ ತುಂಬ್ಕೊಳ್ಳೋದ್ಕಿಂತ ನೋಡಿ ಇಲ್ಲಿ ಮನೆ ಹತ್ರನೇ ಬರುತ್ತೆ, ಕಣ್ ತುಂಬ್ಕೋಬೋದು ಮಾದಪ್ಪನ. ತುಂಬಾ ಖುಷಿ ಆಗ್ತಿತ್ತು ನೋಡಿ. ನನಗಂತೂ ನನಗೆ ಮಾದಪ್ಪನ ಹೆಸ್ರು ಕೇಳ್ತು ಅಂದ್ರೇ ಅಳು ಬರುತ್ತೆ. ನನಗೆ ಮಾದಪ್ಪನ ಸಾಂಗ್ ಕೇಳಲಿ, ಅಯ್ಯಪ್ಪ ಸ್ವಾಮಿ ಸಾಂಗ್ ಕೇಳಿ ಕಣ್ಣಲ್ಲಿ ಬೇಗ ನೀರು ಬಂದುಬಿಡುತ್ತೆ. ಮಾದಪ್ಪನ ಸಾಂಗೇ ಆಗಲಿ, ಅಯ್ಯಪ್ಪ ಸ್ವಾಮಿ ಸಾಂಗೇ ಆಗಲಿ ಕೇಳಿಬಿಟ್ರೆ ಕಣ್ಣಲ್ಲಿ ದಳ ದಳ ಅಂತ ನೀರು ಸ್ಟಾರ್ಟ್ ಆಗಿಬಿಡುತ್ತೆ. ಅಷ್ಟು ಒಂದು ರೋಮ ಮೈಯೆಲ್ಲ ಜುಮ್ ಅನ್ನುತ್ತೆ ಮಾತ್ರ. ನೋಡಿರಿ ನಮ್ಮ ಮಾದಪ್ಪ, ಮುದ್ದು ಮುದ್ದು ಮಾದಪ್ಪ ಎಷ್ಟು ಚಂದ ಅಲಂಕಾರ ಮಾಡಿ ಕಾಣ್ತಾ ಇದ್ದಾರೆ ಅಂತ. ಹಾಗೆ ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮಲ್ಲಿ ಇಲ್ಲಿ ಎಲ್ಲದರಲ್ಲೂ ಇದೊಂದು ಗಾಡೀಲೆಲ್ಲ ತೊಗೊಂಡೋಗಲ್ಲ, ಈ ಥರ ಒಂದು ಹಸುಗಳ ಮೆರವಣಿಗೆ ಮಾಡ್ತಾರೆ.